ನಮಸ್ಕಾರ ಸ್ನೇಹಿತರೆ, ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಈ ಪಂದ್ಯ ಆರಂಭವಾಗುತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ವರ್ಷದ ಒಂದು ಬಿಗ್ಗೆಸ್ಟ್ ಎವರ್ ಮ್ಯಾಚ್ ಅಂತಲೇ ಹೇಳ್ಬೋದು. ಅದರಲ್ಲೂ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಅಂದರೆ ಎಲ್ಲರಿಗೂ ಕೂಡ ಹೈ ವೋಲ್ಟೇಜು, ತುದಿ ಸೀಟಲ್ಲಿ ಕೂತ್ಕೊಂಡು ಈ ಪಂದ್ಯಗಳನ್ನು ಸ್ಟೇಡಿಯಮಲ್ಲಿ ನೋಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ 2022ರಲ್ಲಿ ಆಗಿತ್ತು. ಅದೇ ರೀತಿ ವರ್ಲ್ಡ್ ಕಪ್ಪಲ್ಲಿ ಒನ್ ಸೈಡೆಡ್ ಆಗಿ ಟೀಮ್ ಇಂಡಿಯಾ ಗೆದ್ದಿದ್ರು ಅಂತ ಹೇಳ್ಬೋದು. ಚಾಂಪಿಯನ್ಸ್ ಟ್ರೋಫಿ ಅಂದರೆ ಪಾಕಿಸ್ತಾನ ಒಂದು ಬೇರೆ ಥರದ ಟೀಮ್ ಅಂತಲೇ ಹೇಳ್ಬೋದು. ಟೀಮ್ ಇಂಡಿಯಾನ ಈ ಒಂದು ಟೂರ್ನಿಮೆಂಟಲ್ಲಿ 2017ರ ಫೈನಲ್ಲಿ ಸೋಲಿಸಿತ್ತು ಅಂತ ಹೇಳ್ಬೋದು. ಅದನ್ನು ಪಕ್ಕಕ್ಕಿಟ್ಟರೆ ಈಗಾಗಲೇ ಟೀಮ್ ಇಂಡಿಯಾ ನಿನ್ನೆಯ ಮ್ಯಾಚನ್ನು ಗೆದ್ದಿದ್ದಾರೆ. ನಿನ್ನೆಯಿಂದ ಟೂರ್ನಿಮೆಂಟ್ನ ಆರಂಭ ಮಾಡಿದರೆ ಪಾಕಿಸ್ತಾನ ಇದೇ 19ನೇ ತಾರೀಕಿಂದ ಆರಂಭ ಮಾಡಿದರು. ನ್ಯೂಜಿಲೆಂಡ್ ವಿರುದ್ಧ ಒಂದು 60 ರನ್ಗಳ ಸೋಲನ್ನು ಅನುಭವಿಸಿದ್ದಾರೆ. ಇನ್ನೊಂದು ಪಂದ್ಯ ಸೋತರೂ ಕೂಡ ಅವರು ಟೂರ್ನಿಮೆಂಟಿಂದ ಹೊರಗೆ ಹೋಗುವ ಸಾಧ್ಯತೆ ಇದೆ. ಡಿಫೆಂಡಿಂಗ್ ಚಾಂಪಿಯನ್ಸ್ ಲೀಗ್ ಹಂತದ ಮ್ಯಾಚಲ್ಲೇ ಹೊರಗೆ ಹೋಗುವ ಸಾಧ್ಯತೆ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಅದು ಇನ್ನೊಂದು ನೋಡೋದ್ರೆ ನಾವು ಈಗಾಗಲೇ ಟೀಮ್ ಇಂಡಿಯಾನೂ ಕೂಡ ಎರಡನೇ ಸ್ಥಾನದಲ್ಲಿದೆ. ಪಾಯಿಂಟ್ಸ್ನ ಪ್ರಕಾರ ಈಕ್ವಲ್ ಇದ್ದರೂ ಕೂಡ ರನ್ ರೇಟ್ನ ಪ್ರಕಾರ ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳ್ಬೋದು. ನಮ್ಮದು ಮುಂದಿನ ಪಂದ್ಯ ಯಾರ ವಿರುದ್ಧ ಅಂತ ಈಗಾಗಲೇ ಗೊತ್ತಾಗಿದೆ, ಅದು ಪಾಕಿಸ್ತಾನ. ಅದೇ ರೀತಿ ಬಿಗ್ಗೆಸ್ಟ್ ರೈವಲ್ ಅಂತಲೇ ಹೇಳ್ಬೋದು, ಬಿಗ್ಗೆಸ್ಟ್ ಮ್ಯಾಚ್ ಅಂತಲೇ ಹೇಳ್ಬೋದು. ಅದೇ ರೀತಿ ನೆಕ್ಸ್ಟ್ ನೋಡೋದಾದರೆ ಯಾವ ತಾರೀಕು ಇದು ಬರುತ್ತೆ ಅಂತ ನೋಡೋದು, ಇದೇ ಭಾನುವಾರ ಅಂದರೆ ಫೆಬ್ರವರಿ 23ನೇ ತಾರೀಕು ಈ ಪಂದ್ಯ ಬರುತ್ತೆ ಅಂತ ಹೇಳ್ಬೋದು. ಅದು ಕೂಡ ನಿಮಗೆ ಒಂದು ಬಿಗ್ಗೆಸ್ಟ್ ಮ್ಯಾಚ್ ಆಗಿ ಬರ್ತಾ ಇದೆ ಅಂತ ಹೇಳ್ಬೋದು. ICC champions ಟ್ರೋಫಿನ ಬಿಗ್ಗೆಸ್ಟ್ ಮ್ಯಾಚು ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅಂತ ನೋಡೋದಾದರೆ ಮೊದಲನೇದಾಗಿ ಇದು ಸ್ಟಾರ್ಟ್ ಆಗೋದು 2:30ಗೆ ಪಂದ್ಯ. ಅದೇ ರೀತಿ ಲೈವ್ ಬ್ರಾಡ್ಕಾಸ್ಟ್ ಸ್ಟಾರ್ಟ್ ಆಗೋದು, ಟಾಸ್ ಅಪ್ಡೇಟ್ ಎಲ್ಲ 1:30ಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಈ ಮ್ಯಾಚ್ ಎಲ್ಲಿ ನಡೆಯುತ್ತೆ ಅಂತ ನೋಡಿದ್ರೆ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ ನಡೆಯುತ್ತೆ. ಕಳೆದ ಮ್ಯಾಚ್ ನಾವು ಬಾಂಗ್ಲಾದೇಶ್ ವಿರುದ್ಧ ಎಲ್ಲಿ ಆಡಿದ್ವೋ ಅದೇ ಮ್ಯಾಚಸ್ಸಲ್ಲಿ ನಡೆಯೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳೋದು. ಪಿಚ್ ಬದಲಾವಣೆ ಆಗಬಹುದು ಅಂತಲೇ ಹೇಳ್ಬೋದು. ನಿಮಗೆ ಅನಿಸುತ್ತೆ ಈ ಪಂದ್ಯದ ಬಗ್ಗೆ? ಈ ಪಂದ್ಯದಲ್ಲಿ ಯಾರು ಗೆಲ್ತಾರೆ, ಯಾರು ಗೆಲ್ಲಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.